Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಮತ್ತು ನಾನಿವತ್ತು ಪಾಸ್ಪೋರ್ಟ್ ಆಫೀಸಿಗೆ ಹೋಗಿದ್ದೇನೆ. ಹಾಗೆ ನಮ್ಮ ನೇಬರ್ ಮನೆಯವರಿಗೆ ಒಂದು ಪಾಸ್ಪೋರ್ಟ್ ಮಾಡಲಿಕ್ಕಿತ್ತು, ಅವರನ್ನು ಕರ್ಕೊಂಡು ನಾನು ಹೋಗಿದ್ದೆ. ಹಾಗೆ ಅವರು ಒಳಗಡೆ ಹೋದ್ಮೇಲೆ ನಾನು ಮೇಲ್ಗಡೆ ರೂಮಲ್ಲಿ ಕೂತ್ಕೊಂಡು ಸುಮ್ಮನೆ ಮೊಬೈಲ್ ನೋಡ್ತಾ ಇದ್ದೆ. ಹಾಗೆ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಅನಿಸಿತು. ತುಂಬಾ ಬೋರಾಗಿತ್ತು, ಒಬ್ಬರಿಗೆ ಕೂತ್ಕೊಳ್ಳೋದಂದರೆ ತುಂಬಾ ಕಷ್ಟ ಅಲ್ವಾ. ಹಾಗಾಗಿ ಮತ್ತೆ ಹತ್ತಿರದವ್ರ ಹತ್ರ ಮಾತಾಡ್ತಾ ಸ್ವಲ್ಪ ವೀಡಿಯೋ ಮಾಡ್ತಾ ಕೂತ್ಕೊಂಡೆ. ಹಾಗೆ ನೋಡಿ, ಅಲ್ಲಿ ಪಾಸ್ಪೋರ್ಟ್ ಇದ್ದು ಕೆಲಸ ಎಲ್ಲ ಮುಗಿಸಿಕೊಂಡು ನೇಬರ್ ಮನೆಯವರು ಹೊರಗಡೆ ಬಂದ ಮೇಲೆ ಮತ್ತೆ ನಾವು City centre ಸ್ವಲ್ಪ ಸುತ್ತಾಡಿಕೊಂಡು ಬರೋಣ ಅಂತೇಳಿ ಅವರನ್ನು ಕರ್ಕೊಂಡು ನಾನು ಸಿಟಿ ಸೆಂಟರಿಗೆ ಹೋದೆ. ಹಾಗೆ ಅವರು ಮಂಗಳೂರಿಗೆ ಬರೋದು ತುಂಬ ಕಡಿಮೆ ಆದ ಕಾರಣ ಅವರಿಗೆ ಕೂಡ ಸಿಟಿ ಸೆಂಟ್ರನ್ನು ತೋರಿಸೋಣ ಅಂತ ಅನಿಸಿತು. ಹಾಗಾಗಿ ಅವರನ್ನು ಕರ್ಕೊಂಡು ಇಡೀ City centre ಮೇಲೆ ತನಕ ಹೋಗಿ ಒಂದು ರೌಂಡ್ ಸುತ್ತಾಡಿಕೊಂಡು ವಾಪಸ್ ನಾವು ಬಂದೆವು. ಹಾಗೆ ಎಲ್ಲವನ್ನು ನೋಡ್ಕೊಂಡು ಬರ್ತಾ ಇರುವಾಗ ಇಲ್ಲಿ ಮೀನು ಇರುವ ಕಡೆ ಕೂಡ ನಾವು ಬಂದೆವು. ನೋಡಿ, ಇಲ್ಲಿ ವಿವಿಧ ಥರದ ಮೀನುಗಳನ್ನು ಇಟ್ಟಿದ್ದರು. ತುಂಬಾ ಕಾಸ್ಟ್ಲಿ ಕೂಡ ಆಗಿತ್ತು. ಇವಾಗಂತೂ ಮೀನಿಗೆ ರೇಟು ತುಂಬಾ ಜಾಸ್ತಿ ಅಲ್ವಾ. ಇಲ್ಲಿ ನೋಡಿ, ಜೀವಂತವಾಗಿರುವ ಮೀನನ್ನು ಕೂಡ ಮಾರಲಿಕ್ಕೆ ಇಟ್ಟಿದ್ದರು. ಹಾಗೆಯೇ ಆಮೇಲೆ ತರಕಾರಿ ಇರುವ ಸೈಡಿಗೆ ಹೋಗಿ ಕೆಲವೆಲ್ಲ ತರಕಾರಿಯನ್ನು ನೋಡಿಕೊಂಡು, ಏನನ್ನು ನಾವು ಶಾಪಿಂಗ್ ಮಾಡಿರಲಿಲ್ಲ, ಜಸ್ಟ್ ಒಂದು ಸುತ್ತಾಡಿಕೊಂಡು ಬರೋಣ ಅಂತೇಳಿ ಮಾತ್ರ ಹೋದೆವು. ಮತ್ತೊಂದು ಏನು ಖುಷಿ ಅಂದರೆ, ನಾನಿಲ್ಲಿ ಸಿಟಿ ಸೆಂಟ್ರಲ್ಲಿ ಮೇಲ್ಗಡೆ ಹೋಗ್ತಾ ಇರುವಾಗ ಇಬ್ಬರು ನನ್ನ ಸಬ್ಸ್ಕ್ರೈಬರ್ ಅವರು ಬಂದು ನನ್ನನ್ನು ಕರೆದು ಮಾತಾಡಿಸಿದರು. ಎಷ್ಟೊಂದು ಖುಷಿ ಆಯಿತು ಅಂತಿಲ್ಲ, ಅವರಾಗಿ ಬಂದು ನನ್ನನ್ನು ಗುರುತ ಹಿಡಿದು ಬಂದು ಮಾತಾಡಿ ಹೋದರು. ನಾನಂತೂ ಅವರಿಗೆ ತುಂಬ thanks ಹೇಳ್ತಾ ಇದ್ದೇನೆ. ತುಂಬ ದೊಡ್ಡ ಯೂಟ್ಯೂಬರ್ ಏನು ನಾನಲ್ಲ, ಆದರೂ ನನ್ನನ್ನು ಒಂದು ಗುರುತಿಸಿ ಅವರು ಬಂದು ಮಾತಾಡ್ತಿದ್ದಾಗ ಆಗುವ ಖುಷಿನೇ ಬೇರೆ. ನನ್ನನ್ನು ಗುರುತು ಹಿಡಿದು ಮಾತಾಡಿದ ಎಲ್ಲರಿಗೂ thank you so much. ಹಾಗೆಯೇ ಆಮೇಲೆ ಒಂದು ಹೋಟೆಲಿಗೆ ಹೋಗಿ ಊಟ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದೆವು. ಇದು ನೆಕ್ಸ್ಟ್ ಡೇಯ ವಿಡಿಯೋ. ನಾನಿಲ್ಲಿ ಬೆಳಿಗ್ಗೆ ಎದ್ದು ಸ್ವಲ್ಪ ಏಳುವಾಗ ಲೇಟ್ ಆಯಿತು. ಹಾಗೆ ಬೆಳಿಗ್ಗೆ ಎದ್ದು ಬೇಗ ಬೇಗನೆ ಫ್ರಿಜ್ಜಲ್ಲಿದ್ದ ಹಾಲನ್ನೆಲ್ಲ ತೆಗೆದು ಹೊರಗಡೆ ಇಟ್ಟು ಕೆನೆಯನ್ನು ತೆಗೆದೆಲ್ಲ ಬಾಕ್ಸಲ್ಲಿ ಹಾಕ್ತೇನೆ. ನಾನು ಹೆಚ್ಚಾಗಿ ಬೆಳಿಗ್ಗೆ ಎದ್ದ ಕೂಡಲೇ ಹಾಗೆ ಫ್ರಿಜ್ಜಲ್ಲಿದ್ದ ಹಾಲನ್ನು ತೆಗೆದು ಹೊರಗಡೆ ಇಡ್ತೇನೆ. ಆಮೇಲೆ ಕೆನೆಯನ್ನೆಲ್ಲ ತೆಗೆದು ಹಾಲನ್ನು ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಇವತ್ತು ನಾನು ತಿಂಡಿಯನ್ನು ಏನು ಮಾಡಿರಲಿಲ್ಲ, ಮಾಡೋದು ಬೇಡ ಅಂತ ಅನಿಸಿತ್ತು. ಹಾಗೆ ನಿನ್ನೆ ಬರುವಾಗ ನಾನು ಬನ್ ತಂದಿದ್ದೆ. ಹಾಗೆ ಸ್ವಲ್ಪ ಮೊಟ್ಟೆ ಆಮ್ಲೆಟ್ ಮಾಡಿ ಬನ್ನನ್ನು ತಿನ್ನೋಣ ಅಂತೇಳಿ ಅದನ್ನೇ ನಾನಿವಾಗ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಹಾಗೆ ಕೆನೆಯನ್ನು ತೆಗೆದೆಲ್ಲ ಬಾಕ್ಸಲ್ಲಿ ಹಾಕಿಟ್ಟೆ. ಬಾಕ್ಸಲ್ಲಿ ಹಾಕಿ ಆದಮೇಲೆ ಆ ಬಾಕ್ಸನ್ನು ಚೆನ್ನಾಗಿ ನಾನು ಒಮ್ಮೆ ಅಲುಗಾಡಿಸ್ತೇನೆ. ಅಲುಗಾಡಿಸಿ ಆದಮೇಲೆ ಮತ್ತೆ ವಾಪಸ್ ನಾನು ಫ್ರಿಜ್ಜಲ್ಲಿ ಇಡ್ತೇನೆ. ಅಷ್ಟೆಲ್ಲ ಕೆಲಸ ಮಾಡಿ ಆಗುವಾಗ ಮತ್ತೆ ಮನ್ವಿತಳಿಗೆ ಕೂಡ ಕಾಲೇಜಿಗೆ ಹೋಗಲಿಕ್ಕೆ ಲೇಟಾಗಿತ್ತು. ಹಾಗೆ ಬೇಗ ಬೇಗನೆ ಅವಳಿಗೆ ಕೂಡ ಆಮ್ಲೆಟನ್ನು ಇಲ್ಲಿ ಮಾಡ್ತಾ ಇದ್ದೇನೆ. ಹಾಗೆ ನೋಡಿ, ಬನ್ನಿ ಪ್ಯಾಕೆಟನ್ನು ಇವಾಗ ಓಪನ್ ಮಾಡಿ ಆಮ್ಲೆಟ್ ಕೂಡ ಮಾಡ್ತೇನೆ. ಹಾಗೆ ಆಮ್ಲೆಟ್ ಎಲ್ಲ ಮಾಡಿ ಆದಮೇಲೆ ಅವಳಿಗೆ ನಾನು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಕೊಟ್ಟೆ. ಅವಳು ಬೇಗನೆ ಬ್ರೇಕ್ಫಾಸ್ಟ್ ಮಾಡಿ ಕಾಲೇಜಿಗೆ ಹೋದಳು. ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದರೆ ಸಾಕು, ಎಲ್ಲ ಕೆಲಸವನ್ನು ನಾವು ಗಡಿಬಿಡಿಯಿಂದ ಮಾಡಬೇಕಾಗ್ತದೆ. ಯಾಕೆಂದರೆ ಕಾಲೇಜಿಗೆ ಹೋಗುವ ಟೈಮಲ್ಲಿ ಬೇಗನೆ ಹೋಗಬೇಕಾಗ್ತದೆ. ಸ್ವಲ್ಪ ಲೇಟ್ ಮಾಡಿದರೆ ಮತ್ತೆ ಬಸ್ ಮಿಸ್ ಆಗ್ತದೆ, ಮತ್ತು ಕ್ಲಾಸಿಗೆ ಕೂಡ ಲೇಟ್ ಆಗ್ತದೆ. ಹಾಗಾಗಿ ಟೈಮಿಗೆ ಎಲ್ಲವನ್ನು ರೆಡಿ ಮಾಡಿಕೊಳ್ಬೇಕಾಗ್ತದೆ. ನಾನಂತೂ ಪ್ರತಿದಿನ 5 ಗಂಟೆಗೇ ಎದ್ದೇಳ್ತಿದ್ದೆ. ಆದರೆ ಮೊನ್ನೆಯಿಂದ ಸ್ವಲ್ಪ ಜ್ವರ ಎಲ್ಲ ಬಂದ ಮೇಲೆ ಸ್ವಲ್ಪ ಲೇಟಾಗಿ ಏಳ್ತೇನೆ. ಯಾಕೆಂದರೆ ಜ್ವರ ಬಂದ ಮೇಲೆ ಕೆಮ್ಮು, ಸುಸ್ತು ಅದೆಲ್ಲ ತುಂಬ ದಿವಸ ತನಕ ಇರ್ತದೆ. ಹಾಗಾಗಿ ನಾನು ಸ್ವಲ್ಪ ನಿಧಾನವಾಗಿ ಎದ್ದು ಎಲ್ಲ ಕೆಲಸ ಮಾಡ್ತಾ ಇದ್ದೇನೆ. ಆದರೆ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು. ಹಾಗೆ ಇವಾಗ ಬೇಗ ಬೇಗನೆ ಎಲ್ಲವನ್ನು ಮಾಡಿ ಮುಗಿಸಬೇಕು ಅಂತೇಳಿ ಮಾಡ್ತಾ ಇದ್ದೇನೆ. ಆಮೇಲೆ ಹಾಲು ಕರೆದು ತೋಟಕ್ಕೆ ಹೋಗಿ ಹುಲ್ಲೆಲ್ಲ ತರಲಿಕ್ಕಿತ್ತು. ಹಾಗಾಗಿ ಬೇಗ ಬೇಗನೆ ಇಲ್ಲಿ ಬ್ರೇಕ್ಫಾಸ್ಟಿಗೆ ತಯಾರಿ ಮಾಡ್ತಾ ಇದ್ದೇನೆ. ಬೆಳಗಿನ ಬ್ರೇಕ್ಫಾಸ್ಟ್ ಆದಮೇಲೆ ಹಾಲು ಕರೆದು ಆಮೇಲೆ ತೋಟಕ್ಕೆ ಹೋಗಿ ಹುಲ್ಲನ್ನೆಲ್ಲ ತೊಗೊಂಡು ಬಂದಾದಮೇಲೆ ಇಲ್ಲಿ ಅಡುಗೆಗೆ ನಾನು ತಯಾರಿ ಮಾಡ್ತಾ ಇದ್ದೇನೆ. ಮಧ್ಯಾಹ್ನಕ್ಕಾಗುವಾಗ ಅಡುಗೆ ಬೇಗನೆ ರೆಡಿ ಆಗಬೇಕಲ್ವ, ಹಾಗಾಗಿ ಇಲ್ಲಿ ಚಿಕನ್ ಸಾರು ಮಾಡಲಿಕ್ಕೆ ಇಲ್ಲಿ ಮಸಾಲವನ್ನೆಲ್ಲ ನಾನು ಫ್ರೈ ಮಾಡ್ತಾ ಇದ್ದೇನೆ. ಮೊದಲಿಗೆ ಇಲ್ಲಿ ಮೆಣಸನ್ನೆಲ್ಲ ಫ್ರೈ ಮಾಡಿ ಆಮೇಲೆ ಕಾಯಿ ತುರಿಯನ್ನು ಕೂಡ ಫ್ರೈ ಮಾಡಿ ಎಲ್ಲವನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ ನೋಡಿ. ಹಾಗೆಯೇ ಬೇಗ ಬೇಗನೆ ಎಲ್ಲ ಮಸಾಲವನ್ನು ನಾನಿಲ್ಲಿ ಫ್ರೈ ಮಾಡ್ತೇನೆ. ಇವಾಗಲೇ ತೋಟಕ್ಕೆ ಹೋಗಿ ಬರುವಾಗಲೇ ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಇಲ್ಲಿ ಅವಸರದಲ್ಲಿ ಎಲ್ಲವನ್ನು ಫ್ರೈ ಮಾಡಿ ರೆಡಿ ಮಾಡ್ತೇನೆ. ಸ್ಪೆಷಲಾಗಿ ಏನು ಮಾಡೋದಿಲ್ಲ, ನಾನಿಲ್ಲಿ ಚಿಕನ್ ಸಾರು ಮಾಡ್ತೇನೆ, ಪೋರ್ಕು ಕೂಡ ಮಾಡಲಿಕ್ಕಿದೆ. ಹಾಗೆಯೇ ಒಂದು ಸಲಾಡ್ ಮಾಡಿ ಮತ್ತು ಮೀನು ಫ್ರೈ ಮಾಡೋಣ ಅಂತೇಳಿ. ಹಾಗೆ ಜಾನ್ ಅವರು ಮೀನನ್ನು ಕೂಡ ತಂದಿದ್ದರು. ಎಲ್ಲವನ್ನು ಅವರೇ ನನಗೆ ಕ್ಲೀನ್ ಮಾಡಿ ರೆಡಿ ಮಾಡಿ ಕೊಟ್ಟರು. ಹಾಗೆ ಇಲ್ಲಿ ಬೇಗ ಬೇಗನೆ ಮಸಾಲವನ್ನೆಲ್ಲ ರೆಡಿ ಮಾಡಿ ಆಯಿತು. ಇಲ್ಲಿ ಚಿಕನ್ ಸಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು 18 ಉದ್ದ ಮೆಣಸು ಹಾಗೂ ಒಂದು 6 ಗಿಡ್ಡ ಮೆಣಸು ತೊಗೊಂಡಿದ್ದೇನೆ. ಹಾಗೆ ಇಲ್ಲಿ 2 ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, ಬಡಿಶೇಪು 1 ಟೀ ಸ್ಪೂನ್, ಸ್ವಲ್ಪ ಸ್ಪೈಸಸ್ ಹಾಕಿದ್ದೇನೆ. ಹಾಗೆಯೇ ಒಂದು ಮುಷ್ಟಿ ಆಗುವಷ್ಟು ಇಲ್ಲಿ ನಾನು ಕರಿಬೇವನ್ನು ಕೂಡ ಫ್ರೈ ಮಾಡಿದ್ದೇನೆ. 8 ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಮೆಂತೆ ಹಾಗೂ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆಯೇ ಇಲ್ಲಿ ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಫ್ರೈ ಮಾಡಿ ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಮಧ್ಯಮ ಗಾತ್ರದ ಒಂದು ಕಾಯಿ ತುರಿಯನ್ನು ಕೂಡ ರೆಡಿ ಮಾಡಿ ಫ್ರೈ ಮಾಡಿ ತೊಗೊಂಡಿದ್ದೇನೆ. ಕಾಯಿ ತುರಿಯನ್ನು ಫ್ರೈ ಮಾಡುವಾಗ ಅದಕ್ಕೆ ಅರಸಿನವನ್ನು ಹಾಕಿದ್ದೆ. ಅದರ ಜೊತೆಗೇ ನಾನಿಲ್ಲಿ ಪೋರ್ಕ್ ಪದಾರ್ಥ ಕೂಡ ಮಾಡ್ತಾಯಿದ್ದೇನೆ, ಅಂದರೆ ಹಂದಿ ಮಾಂಸದ ಪದಾರ್ಥ ಕೂಡ ಮಾಡ್ತಾಯಿದ್ದೇನೆ. ಇಲ್ಲಿ ಜಾನ್ ಅವರು ಮೀನು ತಂದು ಇವಾಗ ಮೀನನ್ನೆಲ್ಲ ಕಟ್ ಮಾಡ್ತಾಯಿದ್ದಾರೆ. ಬಂಗುಡೆ ಹಾಗೂ ಬೂತಾಯಿ ಎರಡು ಮೀನನ್ನು ಕೂಡ ತಂದರು. ಬಂಗುಡೆಯನ್ನು ಫ್ರೈ ಮಾಡೋದು. ಹಾಗೆ ಎಲ್ಲವನ್ನು ರೆಡಿ ಮಾಡಿ ಆದಮೇಲೆ ಇಲ್ಲಿ ಮಸಾಲ ಕೂಡ ಗ್ರೈಂಡ್ ಆಗ್ತಾಯಿದೆ. ಸ್ವಲ್ಪ ಮಿಕ್ಸಿಯಲ್ಲಿ ನಾನು ಬೇಗನೆ ಗ್ರೈಂಡ್ ಮಾಡಿ ಆಮೇಲೆ ನಾನು ಗ್ರೈಂಡರಿಗೆ ಹಾಕಿದ್ದೆ, ಯಾಕೆಂದರೆ ಬೇಗನೆ ಗ್ರೈಂಡ್ ಆಗ್ತದಲ್ವ ಅಂಥೇಳಿ. ಆಮೇಲೆ ಇಲ್ಲಿ ಮೀನು ಕ್ಲೀನ್ ಮಾಡಿ ಆದಮೇಲೆ ಮೀನಿಗೆ ಇಲ್ಲಿ ಮಸಾಲವನ್ನು ಹಾಕ್ತೇನೆ. ನಾನು ಚಿಕನ್ ಕಬಾಬ್ಗೆ ಮಾಡುವ ಮಸಾಲವನ್ನೇ ನಾನಿಲ್ಲಿ ಮೀನು ಫ್ರೈ ಮಾಡಲಿಕ್ಕೆ ಕೂಡ ಹಾಕ್ತೇನೆ. ಯಾಕೆಂದರೆ ಅದು ರೆಡಿಯಾಗಿರ್ತದೆ, ಬೇಗನೆ ಮಿಕ್ಸ್ ಮಾಡಲಿಕ್ಕೆ ಕೂಡ ಆಗ್ತದೆ. ಇಲ್ಲಿ ನಾನು ಮೀನಿಗೆ ಮಸಾಲ ಹಾಕ್ತಿರುವಾಗ 10 ಗಂಟೆಗೆ ಟೀಗೆ ಕೂಡ ಟೈಮ್ ಆಗಿತ್ತು. ಹಾಗಾಗಿ ನಾನಿಲ್ಲಿ ಜೀವಿತಾಳನ್ನು ಕರೆದು ಅವಳ ಹತ್ರ ಟೀ ಮಾಡಲಿಕ್ಕೆ ಹೇಳಿದ್ದೆ. ಹಾಗೆ ಅವಳು ಇಲ್ಲಿ ಬೇಗ ಬೇಗನೆ 10 ಗಂಟೆಗೆ ಟೀ ಕೂಡ ಮಾಡ್ತಾಳೆ. ನಾನೇ ಮಾಡಲಿಕ್ಕೆ ಹೋದರೆ ತುಂಬಾ ಲೇಟ್ ಆಗ್ತದೆ. ಆಲ್ರೆಡಿ ಇವಾಗ 10 ಗಂಟೆ ಕಳೆದಿತ್ತು. ಜಾನ್ ಅವರ ಫ್ರೆಂಡ್ಸ್ ಬರುವ ಮೊದಲು ಅಡುಗೆ ಆಗಬೇಕು ಅಂತೇಳಿ ನಾನಿಲ್ಲಿ ಬೇಗ ಬೇಗನೆ ಅಡುಗೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಮಸಾಲ ಹಾಕಲಿಕ್ಕೆ ಎಲ್ಲ ರೆಡಿ, ಮೀನನ್ನು ರೆಡಿ ಮಾಡಿ ಆಯಿತು. ಮೊದಲಿಗೆ ನಾನು ಲಿಂಬೆ ಹುಳಿಯನ್ನು ಹಿಂಡಿ ಆಮೇಲೆ ರೆಡಿ ಪೌಡ್ರನ್ನು ಹಾಕ್ತೇನೆ. ಹಾಗೆ ಆ ಪೌಡ್ರಲ್ಲಿ ಎಲ್ಲ ಪೌಡರ್ ಇದ್ದ ಕಾರಣ ಬೇಗನೆ ಹಾಕಿ ಆಯಿತು. ಇಲ್ಲಿ ಜಾನ್ ಕೂಡ ಬಂದು ಟೀ ಆಯಿತಾ ಅಂತ ಕೇಳ್ತಾ ಇದ್ದಾರೆ. ಮನೆಗೆ ಯಾರಾದರೂ ನೆಂಟರು ಬರ್ತೇನೆ ಅಂತ ಹೇಳಿದರೆ ಸಾಕು, ನನಗಂತೂ ಅಡುಗೆಯನ್ನು ಮೊದಲಿಗೆ ನನಗೆ ಮುಗಿಸಬೇಕು. ನೆಂಟರು ಬಂದ ಮೇಲೆ ನನಗೆ ಅಡುಗೆ ಮಾಡ್ತಾ ಇರಲಿಕ್ಕೆ ಅಷ್ಟೊಂದು ಖುಷಿಯಾಗೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಯಾರಾದರೂ ನೆಂಟರು ಬರ್ತೇನೆ ಅಂತ ಹೇಳಿದರೆ ಅವರು ಬರೋದರೊಳಗೆ ನನ್ನ ಅಡುಗೆಯನ್ನು ಮುಗಿಸಿರ್ತೇನೆ. ಹಾಗಾಗಿ ಇಲ್ಲಿ ಇವಾಗ ಬೇಗ ಬೇಗನೆ ನಾನು ಅಡುಗೆಯನ್ನು ಮಾಡ್ತೇನೆ. ಹಾಗೆಯೇ ಮಸಾಲ ಕೂಡ ಇವಾಗ ಗ್ರೈಂಡಾಗಿ ರೆಡಿ ಆಯಿತು. ಹಾಗೆಯೇ ಇಲ್ಲಿ ಮೀನಿಗೆ ಕೂಡ ಮಸಾಲ ಹಾಕಿ ಆಯಿತು. ಹಾಗೆಯೇ ಜೀವಿತ ಟೀ ಕೂಡ ಮಾಡಿಕೊಟ್ಲು.
ಹಾಗೆ ಕೆಲವೊಂದು ಕೆಲಸ ಜೀವಿತ, ಜಾನ್ ಅವರೆಲ್ಲ ಮಾಡಿದ ಕಾರಣ ನಂದು ಅಡುಗೆ ಕೂಡ ಬೇಗನೆ ಆಯಿತು. ಒಬ್ರಿಗೊಬ್ಬರು ಹೆಲ್ಪ್ ಮಾಡ್ತಾ ಮಾಡ್ತಾ ಕೆಲಸವನ್ನು ಮಾಡಿದರೆ ಎಲ್ಲ ಕೆಲಸವನ್ನು ಬೇಗನೆ ಮುಗಿಸಲಿಕ್ಕೆ ಆಗ್ತದೆ. ಒಬ್ಬರೇ ಮಾಡೋದಾದರೆ ತುಂಬಾ ಟೈಮ್ ತಗೊಳ್ತದೆ. ಹಾಗೆಯೇ ಕೆಲವೊಮ್ಮೆ ಕೋಪ ಕೂಡ ಬರ್ತದೆ, ಓ ಒಬ್ಬರೇ ಮಾಡಬೇಕಲ್ವಾ, ಯಾವಾಗ ಮುಗಿಲಿಕ್ಕೆ ಅಂತೇಳಿ. ಹಾಗೆ ಇಲ್ಲಿ ನಾವು ಮೂವರು ಸೇರಿ ಎಲ್ಲ ಕೆಲಸವನ್ನು ಬೇಗ ಬೇಗನೆ ಮಾಡಿದ ಕಾರಣ ನನ್ನ ಎಲ್ಲ ಕೆಲಸ ಸುಲಭದಲ್ಲಿ ಬೇಗನೆ ಆಯಿತು. ಹಾಗೆ ಇಲ್ಲಿ ಮಸಾಲವನ್ನು ಕೂಡ ಹಾಕಿ ಆಯಿತು. ಹಾಗೆ ಮೀನಿಗೆ ಮಸಾಲವನ್ನು ಹಾಕಿ ಆದಮೇಲೆ ಸ್ವಲ್ಪ ಕಿಚನ್ ಸ್ಲ್ಯಾಬನ್ನು ಕೂಡ ಕ್ಲೀನ್ ಮಾಡಿದೆ. ಯಾಕೆಂದರೆ ಅಲ್ಲಲ್ಲಿ ನೀರು ಎಲ್ಲ ಬಿದ್ದಿರ್ತದೆ, ಅದನ್ನೆಲ್ಲ ಒಮ್ಮೆ ನೀಟಾಗಿ ಒರೆಸಿ ಆಮೇಲೆ ಉಳಿದ ಕೆಲಸವನ್ನು ನಾನು ಕಂಟಿನ್ಯೂ ಮಾಡಿದೆ. ಇಷ್ಟೊತ್ತಾಗುವಾಗ ನಂದು ಮಸಾಲ ಕೂಡ ಗ್ರೈಂಡ್ ಮಾಡಿ ಆಗಿತ್ತು. ಅದೇ ರೀತಿ ಪೋರ್ಕ್ ಪದಾರ್ಥ ಕೂಡ ರೆಡಿಯಾಗಿತ್ತು. ನಾನು ಅಲ್ಲಿ ಒಲೆಯಲ್ಲಿ ಪೋರ್ಕ್ ಪದಾರ್ಥ ಮಾಡಿದೆ, ಹಾಗೆ ಇಲ್ಲಿ ಒಳಗಡೆ ಚಿಕನ್ ಮಾಡೋಣ ಅಂತೇಳಿ ಎರಡು ಕೆಲಸವನ್ನು ಒಟ್ಟಿಗೆ ಒಟ್ಟಿಗೆ ಮಾಡ್ತಾಯಿದ್ದೆ. ಯಾಕೆಂದರೆ ಬೇಗನೆ ಆಗಬೇಕಲ್ವ, ಹಾಗಾಗಿ. ಹಾಗೆ ಒಂದೊಂದೇ ಕೆಲಸ ಮಾಡ್ತಾ ಹೋಗುವಾಗ ಮಸಾಲ ಕೂಡ ಗ್ರೈಂಡ್ ಮಾಡಿ ರೆಡಿಯಾಗಿತ್ತು. ಹಾಗಾಗಿ ಇಲ್ಲಿ ಒಂದು ಪ್ಯಾನಿಗೆ ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಹಾಗೂ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕ್ತಾಯಿದ್ದೇನೆ. ಆಮೇಲೆ ಒಂದು ನೀರುಳ್ಳಿಯನ್ನು ಹಾಕಿ ಫ್ರೈ ಮಾಡ್ತೇನೆ. ಹಾಗೆ ನೀರುಳ್ಳಿ ಸ್ವಲ್ಪ ಫ್ರೈ ಮಾಡಲಿಕ್ಕೆ, ಜಾಸ್ತಿ ಫ್ರೈ ಮಾಡಬೇಕು ಅಂತ ಏನಿಲ್ಲ. ಹಾಗೆ ಇದು ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಕರಿಬೇವನ್ನು ಹಾಕ್ತೇನೆ. ಆಮೇಲೆ ಇಲ್ಲಿ 3 ಕಾಯಿಮೆಣಸು, ಸ್ವಲ್ಪ ಶುಂಠಿಯನ್ನು ಕಟ್ ಮಾಡಿ ಅದನ್ನು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡಿ ತೊಗೊಳ್ತೇನೆ. ಜಾಸ್ತಿ ಫ್ರೈ ಮಾಡೋದು ಬೇಡ ಅಂತೇಳಿ. ಹಾಗೆ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿ ಆದಮೇಲೆ ಇದಕ್ಕೆ ನಾನು ತೊಳೆದಿಟ್ಟಂತಹ ಚಿಕನನ್ನು ಹಾಕ್ತೇನೆ. ನಾನಿಲ್ಲಿ ಇವತ್ತು 1.5 kg ಆಗುವಷ್ಟು ಚಿಕನನ್ನು ತೊಗೊಂಡಿದ್ದೇನೆ. ಹಾಗೆ ಅದನ್ನು ಚೆನ್ನಾಗಿ ತೊಳೆದು ರೆಡಿ ಮಾಡಿ ತೊಗೊಂಡಿದ್ದೇನೆ. ಇವಾಗ ಚಿಕನನ್ನು ಹಾಕ್ತಾ ಇದ್ದೇನೆ. ಚಿಕನನ್ನು ಹಾಕಿ ಆದಮೇಲೆ ಅದಕ್ಕೆ ಸ್ವಲ್ಪ ಅರಸಿನ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಇದನ್ನು ನಾನು ಬೇಯಿಸಲಿಕ್ಕೆ ಇಡ್ತೇನೆ. ಇದಕ್ಕೆ ನೀರನ್ನೇನು ಹಾಕುವುದಿಲ್ಲ. ಹಾಗೆ ನೋಡಿ, ಇವಾಗ ಎಲ್ಲವನ್ನು ಹಾಕಿ ಆಯಿತು. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮುಚ್ಚಳವನ್ನು ಮುಚ್ಚಿ ಇದನ್ನು ಬೇಯಿಸ್ಕೊಳ್ತೇನೆ. ಈ ಚಿಕನ್ ಕೂಡ ಬೇಗನೆ ಬೇಯ್ತದೆ, ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ. ಹಾಗಾಗಿ ಜಾಸ್ತಿ ಬೇಯೋದ್ರೊಳಗೆ ನಾನು ಕರೆಕ್ಟಾದ ಸಮಯದಲ್ಲಿ ಇದಕ್ಕೆ ಮಸಾಲವನ್ನು ಹಾಕಿ.
ಇವಾಗ ನೋಡಿ, ಚಿಕನ್ ಕೂಡ ಬೇಯ್ತಾ ಬಂತು. ಹಾಗಾಗಿ ಇಲ್ಲಿ ಅದಕ್ಕೆ ಮಸಾಲವನ್ನು ಹಾಕ್ತೇನೆ. ಇಲ್ಲಿ ನಾನಿವತ್ತು ಸ್ವಲ್ಪ ಜಾಸ್ತಿಯೇ ಮಸಾಲವನ್ನು ರೆಡಿ ಮಾಡಿದ್ದೇನೆ. ಕೋರಿ ರೊಟ್ಟಿ ಇದ್ದರೆ ಚಿಕನ್ ಸಾರು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ರೊಟ್ಟಿಗೆ ಸ್ವಲ್ಪ ಜಾಸ್ತಿ ಸಾರು ಹಾಕ್ಕೊಳ್ಬೇಕಾಗ್ತದೆ. ಹಾಗಾಗಿ ಸಾರು ಜಾಸ್ತಿನೇ ಬೇಕು. ಹಾಗೆ ನಾನು ರೊಟ್ಟಿ ಇದೆ ಅಂತೇಳಿ ಸ್ವಲ್ಪ ಸಾರು ಜಾಸ್ತಿ ಮಾಡಿದ್ದೇನೆ. ತಿಂಡಿಗೆಲ್ಲ ಆದರೆ ಸ್ವಲ್ಪ ಸಾರು ಕಡಿಮೆ ಸಾಕಾಗ್ತದೆ, ಆದರೆ ರೊಟ್ಟಿಗೆ ಸಾರು ಸ್ವಲ್ಪ ಜಾಸ್ತಿ ಬೇಕು. ಹಾಗಾಗಿ ಇಲ್ಲಿ ಸಾರು ಜಾಸ್ತಿ ಮಾಡಿದ್ದೇನೆ ನೋಡಿ. ಇವಾಗ ಇಲ್ಲಿ ಸಾರು ಕೂಡ ರೆಡಿ ಆಯಿತು. ಹಾಗೆಯೇ ಚೆನ್ನಾಗಿ ಕುದಿ ಬಂದ ಮೇಲೆ ಇದನ್ನು ನಾನು ಕೆಳಗಿಟ್ಟೆ. ಚಿಕನ್ ಸಾರು ಮಾಡಿ ಆದಮೇಲೆ ಇಲ್ಲಿ ನಾನು ಮೀನು ಫ್ರೈ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಮೊದಲಿಗೆ ನಾನು ಸ್ವಲ್ಪ ಕರಿಬೇವನ್ನು ಹಾಕ್ತೇನೆ. ಕರಿಬೇವನ್ನು ಹಾಕಿದರೆ ಒಂಥರ ಫ್ಲೇವರ್ ಚೆನ್ನಾಗಿ ಬರ್ತದೆ. ಹಾಗೆ ಮೀನು ಕೂಡ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ನಾನಿಲ್ಲಿ ರವಾದಲ್ಲಿ ಡಿಪ್ ಮಾಡಿ ಮತ್ತೆ ನಾನು ಬಂಗುಡೆಯನ್ನು ಫ್ರೈ ಮಾಡ್ತೇನೆ. ಒಂದು ಸೈಡಲ್ಲಿ ಮೀನು ಫ್ರೈ ಮಾಡ್ತಾ ಇದ್ದ ಹಾಗೆ ಇನ್ನೊಂದು ಸೈಡಲ್ಲಿ ನಾನಿಲ್ಲಿ ಸಲಾಡ್ ಮಾಡ್ತಾ ಇದ್ದೇನೆ. ಮುಳ್ಳು ಸೌತೆಯನ್ನು ಕಟ್ ಮಾಡಿ ರೆಡಿ ಮಾಡಿ ಆದಮೇಲೆ ಇಲ್ಲಿ ನಾನು ಕ್ಯಾರೆಟನ್ನು ಕೂಡ ಸ್ವಲ್ಪ ಸ್ಕ್ರ್ಯಾಪ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಗೆ ನಾನು ಸಲಾಡ್ ಮಾಡ್ತೇನೆ. ಸ್ಕ್ರ್ಯಾಪ್ ಮಾಡಿ ಬೇಡ ಅಂತೇಳಿ ಈ ಥರ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಎಲ್ಲ ಅಡುಗೆನೂ ರೆಡಿ ಆಯಿತು. ಇಲ್ಲಿ ನೋಡಿ, ಫೋರ್ಕ್ ಪದಾರ್ಥ, ಅದೇ ರೀತಿ ಬಂಗುಡೆ ಫ್ರೈ ಕೂಡ ರೆಡಿ ಆಯಿತು. ರವಾ ಫ್ರೈ, ಚಿಕನ್ ಸಾರು ಕೂಡ ರೆಡಿ ಆಯಿತು. ಹಾಗೆಯೇ ಚಿಕನ್ ಸಾರಿಗೆ ರೊಟ್ಟಿ ಕೂಡ ರೆಡಿ ಇದೆ. ಹಾಗೆ ಎಲ್ಲವೂ ಆದಮೇಲೆ ನೆಂಟರು ಕೂಡ ಬಂದರು, ಮತ್ತು ನಾವು ಊಟ ಮಾಡಿದೆವು.